ಏನ್ ಸಮಸ್ಯೆ ಚೆನ್ನಮ್ಮ ಅವರೇ ನಿಮ್ದು?
ನಮ್ದ್ರ ರೇಷನ್ ಕಾರ್ಡ್ ಇಲ್ರಿ.
ಹಾ
ಮತ್ತು ಗಂಡ ತಲೆ ಮಾನಸಿಕ ಆಗೈತ್ರಿ.
ಹಾ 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 ಸಾಕ್ಬೇಕು.
ಮಗ ಒಬ್ಬ ದುಡಿಬೇಕ್ರಿ, ನಮ್ಮ ಜೀವನ ಸಾಗ್ಬೇಕ್ರಿ. ನಾವು ತಟ್ಟಿ ಬೀಳೋದ್ರಿ.
ಮಳೆ ಬಂದ್ರೆ ಮನೆ ಬಿದ್ದೋಗ್ಬೋದು, ಬೀಳ್ಬೋದು.
ಹ್ಞೂ,
ನೋಡಿ, ಇವರು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲೇ ಒಂದು ರೇಷನ್ ಕಾರ್ಡಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈಗಾಗಲೇ ಮೊದಲನೇದಾಗಿ ಇವರಿಗೆ ರೇಷನ್ ಮೊದಲು ಬರ್ತಾ ಇತ್ತು. ಬಂದಿದ್ದಾದ್ಮೇಲೆ ಸರ್ಕಾರದ ಏನು ಅಧಿಕಾರಕ್ಕೆ ಬರುವಂತ ಸರ್ಕಾರಗಳಾಗಿರ್ಬೋದು ಅಥವಾ ಅಲ್ಲಿ ಬರುವಂತ ಆಡಳಿತಾಧಿಕಾರಿಗಳಾಗ್ಬೋದು, ಪ್ರತಿ ಒಂದ್ ಎರಡ್ ಮೂರು ವರ್ಷಕ್ಕೊಂದ್ಸರಿ ರೇಷನ್ ಕಾರ್ಡ್ ಮಾಡ್ತೀವಿ, ರೇಷನ್ ಕಾರ್ಡ್ ಮಾಡ್ತೀವಿ ಅಂತ ಹೇಳಿ ಚಾಲು ಮಾಡ್ಬಿಡ್ತಾರೆ.
ಬರೀ ಅಡ್ಡಾಡ್ಸೋದ್ರಿ.
ಈ ಚಾಲು ಮಾಡೋದ್ರಿಂದ ಏನಾಗುತ್ತೆ, ಮೊದಲು ಬರ್ತಿದ್ದಂಥ ರೇಷನ್ ಕಾರ್ಡಿಗೆ ಬರ್ತಿದ್ದಂಥ ಅವ್ರಿಗೂ ರೇಷನ್ ನಿಂತೋಗುತ್ತೆ. ಇವರು ಅರ್ಜಿಯನ್ನ ಸಲ್ಲಿಸಿರೋರ್ಗೆ ಕೊಡ್ಬೇಕಲ್ಲ, ಇವ್ರ ಗಂಡ ಎರಡು ವರ್ಷದಿಂದ ರೇಷನ್ ಸಿಕ್ಕಿಲ್ಲ ಅಂದ್ರೆ ಹೆಂಗ್ ಬದುಕೋದು? ನಿಮಗೆ ಬಿಟ್ಟು ಈ ತರದ್ದು ಏನು ಇಂಥ ಕೆಲಸಗಳು ಮಾಡುವಂಥ ಸರ್ಕಾರಗಳು ಇಂಥ ದುರ್ವ್ಯವಸ್ಥೆಯನ್ನ ನಿರ್ಮಾಣ ಮಾಡೋದ್ ಬಿಟ್ಟು ಮೊದಲು ಬರ್ತಿರುವಂಥ ರೇಷನ್ ಕಾರ್ಡ್ ಏನ್ ಬರ್ತಿತ್ತೋ ಅವರಿಗೆ ಅದನ್ನೇ ಕಂಟಿನ್ಯೂ ಮಾಡಿ ಅವರಿಗೆ ಹೊಸ ರೇಷನ್ ಕಾರ್ಡ್ ವ್ಯವಸ್ಥೆ ಮಾಡೋಂಗ್ ಮಾಡಬೇಕು. ಇವತ್ತು ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇದೆ, ರೇಷನ್ ಕಾರ್ಡ್ ಕಾರ್ಡ್ ನಂಬರ್ ನಿಮ್ ನಂಬರ್ ನಿಮ್ಮ ಹತ್ರ ಇದೆ, ಇವ್ರು ಎಲ್ಲಿ ವಾಸ ಮಾಡ್ತಾ ಇದ್ದಾರೆ, ಇವ್ರ ಬೆರಳಚ್ಚುಗಳು ಕೂಡ ನಿಮ್ಮ ಹತ್ರನೇ ಇದೆ. ಯಾಕೆ ಅವ್ರ ಮನೆ ಬಾಗ್ಲಿಗೆ ನೀವು ರೇಷನ್ ಕಾರ್ಡ್ ತಲುಪ್ಸಲ್ಲ? ಇವ್ರು ಯಾಕೆ ಅಲಿಬೇಕು? ಅಲ್ದಾಟ ಮಾಡ್ಕೊಂಡು ಅವ್ರು ಕಷ್ಟಪಟ್ಕೊಂಡು ಎರಡೆರಡು ವರ್ಷ ಅಲಿಯೋದಕ್ಕೆ ಯಾವ ಪ್ರಸಂಗವನ್ನ ಸೃಷ್ಟಿ ಮಾಡ್ತಿದ್ದೀರಾ?
ಬರ್ರಿ.
ಆಕಾರದ ಅಧಿಕಾರಿಗಳಿಗೆ ಹೇಳ್ತಿದೀವಿ, ಆಡಳಿತ ಮಾಡ್ತಿರುವಂಥ ಸರ್ಕಾರಕ್ಕೆ ಕೂಡ ಹೇಳ್ತೀವಿ, ಜನರ ಸಮಸ್ಯೆಯನ್ನ ಆಲಿಸಿ ಜನರ ಮನೆಗೆ ಸರ್ಕಾರವನ್ನ ಕೊಂಡೊಯ್ಯಿರಿ. ರೇಷನ್ ಕಾರ್ಡಲ್ಲಿ ರೇಷನ್ ಬರ್ತಿದ್ದವ್ರಿಗೆ ಕಂಟಿನ್ಯೂ ಮಾಡಿ. ಯಾಕೆ ಎರಡೆರಡು ವರ್ಷ